ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ನಮಸ್ಕಾರಗಳು. ನೋಡಿ, ಇಂದಿನ ಒಂದು ಕಾಲದ ವರ್ಡ್ಗಳನ್ನು ತಗೊಂಡಾಗ ಸರ್ವರೋಗಾಣಿಕಿ ಡ್ಯಾಶ್ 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 ಮದ್ದು ಅಂತ ಇತ್ತು, ಗೊತ್ತಿರಬೇಕು ನಿಮಗೆಲ್ಲ ಸರ್ವೇ ಸಾಮಾನ್ಯಕ್ಕೆ. ಈಗಿನ ಒಂದು ಕಾಲಘಟ್ಟವನ್ನು ನಾವು ಗಣನೆಗೆ ತಗೊಂಡಾಗ ಸರ್ವ ಸಮಸ್ಯೆಗಳಿಗೂ ಕೂಡ ಕರುಂಗುಲಿ ಮಾಲದ ಒಂದು ಮಾಲೆ ಸಮಸ್ಯೆಯನ್ನು ಬಗೆಹರಿಸ್ತದೆ. ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನ ನೋಡಿ. ಕರುಂಗುಲಿ ಮಾಲೆಗೆ ಯಾಕೆ ಎಲ್ಲರ ಕೊರಳಲ್ಲೂ ನೋಡ್ಕೊಂಬನ್ನಿ, ಕರುಂಗುಲಿ ಮಾಲ ಇದೆ, ಬ್ರಾಸ್ಲೈಟ್ ಇದೆ, ಎಲ್ಲ ನೋಡ್ತಲೇ ಇರ್ತೀವಿ, ಅಫ್ಕೋರ್ಸ್ ಖಂಡಿತ ನೋಡ್ತಿರ್ತೀವಿ. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಆದರೂ ಏನಿರುತ್ತೆ? ಆದರೆ ನಾವೆಲ್ಲ ನೋಡಿ, ನಾವು ದೇವಸ್ಥಾನಕ್ಕೆ ಹೋಗ್ಬೋದು, ಕಲ್ ನಾವು ಕಲ್ಲನ್ನೇ ಇಟ್ಟು ಪೂಜೆ ಮಾಡ್ತೀವಲ್ವ, ಆ ದೇವಸ್ ಕಲ್ಲನ್ನು ತಗೊಂಡೋಗಿ ಮೂರ್ತಿಯನ್ನು ಮಾಡಿ ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ಅಭಿಷೇಕಗಳನ್ನು ಮಾಡಿ ಅದನ್ನು ದೇವಸ್ಥಾನದ ಒಂದು ಭಾಗದ ಅಂದರೆ ಆ ಜಾಗದಲ್ಲಿ ಇಟ್ಟು ಅದನ್ನು ಜಿಯೋಪೆಸಿಕ್ ಸ್ಟ್ರೆಸ್ ನೋಡಿ ಆ ಒಂದು ಜಾಗದ ಮಹತ್ವ ಹೇಗಿದೆ ಅಲ್ಲಿ ಹೋಗಿ ನಾವು ಪೂಜಾ ಪುನಸ್ಕಾರಗಳನ್ನು ಮಾಡ್ತೀವಿ, ಹೌದಲ್ವೋ? ನೀವು ಕಲ್ಲಿಗೆ ಪೂಜೆ ಮಾಡ್ತೀರಾ? ನೆವರ್. ಎಲ್ಲ ಕರುಂಗುಲಿ ಮಾಲಕ್ಕಿನ್ನ ವಿಶೇಷವಾಗಿ ನಮ್ಮಲ್ಲಿ ಸಿಗ್ತಕ್ಕಂಥ ಕರುಂಗುಲಿ ಮಾಲ ಆ ಶಕ್ತಿಯನ್ನು ಹೊಂದಿರುತ್ತೆ. ಅರ್ಥಾತ್ ನೋಡಿ, ಎಬೋನಿ ಟ್ರೀ ಅಂತ ನೋಡಿದ್ವಿ, ಇದು ತಮಿಳುನಾಡಲ್ಲಿ ಬೆಳತಕ್ಕಂಥ ಒಂದು ಮರ. ಕೇವಲ ಈ ಮರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಮರದ ತುಂಡಿದು. ಇದರಿಂದ ನಾವು ಕರುಂಗುಲಿ ಮಾಲದ ಒಂದು ಬೀಡ್ಸ್ ಎಕ್ಸ್ಟ್ರಾಕ್ಟನ್ನು ಮಾಡಿ ಮಾಲೆಯನ್ನು ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ಯಾವ್ಯಾವ ಹೆಸರರಿಗೆ ಯಾವ್ಯಾವ ರಾಶಿಯವ್ರಿಗೆ ಯಾವ ಒಂದು ಸಂಕಲ್ಪ ಸಹಿತವಾಗಿ ಶಕ್ತಿಯನ್ನು ಕೊಟ್ಟು ಇದಕ್ಕೆ ಜೀವವನ್ನು ತುಂಬಿ ಮಾಡಬೇಕಾಗುತ್ತೋ ಆ ರೀತಿಯಾದಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಇಲ್ಲಿ ವಿಶೇಷವಾಗಿ ಇದರ ಬಗ್ಗೆ ನಾವು ಅನ್ವೇಷಣೆಗಳನ್ನು ಮಾಡ್ತಾ ಬಂದಾಗ ನೋಡಿ, ಭಾಳ ಮುಖ್ಯವಾಗಿ ಧೈರ್ಯ, ಧೈರ್ಯಂ ಸರ್ವತ್ವ ಸಾಧನ, ಧೈರ್ಯವಿದ್ದರೆ ಎಲ್ಲದನ್ನು ಮಾಡ್ತೀವಿ ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಶನಿ ಮತ್ತು ಕುಜನ ತತ್ವ ಆಧಾರ ಅಂತ ಇಟ್ಕೊಂಡ್ವಿ. ಶನಿ ಕುಜ ಆಗಲ್ಲ ಅಂತ ಜಾತಕದಲ್ಲಿ ಹೇಳಿದ್ರು ಸಹಿತವಾಗಿ ಶನಿ ಇರ್ತಕ್ಕಂಥದ್ದು ಸೇನಾಧಿಪತಿ ಆಡಳಿತ ಮಾಡ್ತಕ್ಕಂಥ ತತ್ವ, ಕುಜ ಸೇನೆಯನ್ನು ಕಮಾಂಡಿಂಗ್ ಮಾಡ್ತಕ್ಕಂಥ ತತ್ವ. ಇವೆರಡರ ಸಂಗಮ ಏನಾಗ್ತದೆ? ಶತ್ರು ದಮನ, ಬರ್ತಕ್ಕಂಥ ಅಡೆತಡೆಗಳು ದಮನ ಆಗ್ತಕ್ಕಂಥದ್ದಿರುತ್ತೆ. ಯಾವುದೋ ವಿಚಾರದಲ್ಲಿ ಮಂಗಳ ದೋಷವಿದೆ, ಮದುವೆ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಸಹಿತವಾಗಿ ಭಾಳ ವಿಶೇಷವಾಗಿ ಕರುಂಗುಲಿ ಮಾಲ ಹಾಕ್ಬೋದು. ಗುರುಗಳೇ, ತುಂಬ ಶತ್ರು ಬಾಧೆ ಇದೆ, ಹಿತಶತ್ರುಗಳು ಆಫೀಸ್ಗೆ ಹೋದ್ರೂ ಕಾಟ, ಮನೆಗೆ ಬಂದರೂ ಕಾಟ, ಪಕ್ಕ ಪಕ್ಕದವರು ಕಾಟ, ಇವೆಲ್ಲ ಏನು ಮಾಡುತ್ತೆ? ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಲಿ ಬೀಳುತ್ತೆ. ಶನಿ ಕಷ್ಟಕ್ಕೆ ಕಾರಕ ಅಂತ ನಾವು ನೋಡ್ತೀವಿ. ಈ ಶನಿ ಕಷ್ಟಕ್ಕೆ ಕಾರಕ ಜೊತೆಗೆ ಅಪಮೃತ್ಯುಕಾರಕ ಅಂತ ನೋಡಿದ್ವಿ. ಅಂದರೆ ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾವು ನೋವುಗಳನ್ನು ತಡಿತಕ್ಕಂಥ ಶಕ್ತಿ ಕರುಂಗುಲಿ ಮಾಲಗಿದೆ ಏಕೈಕ. ಅಂದರೆ ಅದಕ್ಕೆ ಟ್ರೆಂಡಿಂಗ್ ಅಂತ ನೋಡಿದ್ವಿ. ಟ್ರೆಂಡಿಂಗ್ ಆಗಿರೋ ಉದ್ದೇಶ ಸುಮ್ಮ ಸುಮ್ಮನೆ ಯಾವುದು ಟ್ರೆಂಡಿಂಗ್ ಆಗಲ್ಲಲ್ವಾ? ಸೊ ಹಾಗಾಗಿ ಕರುಂಗುಲಿ ಮಾಲಕ್ಕೆ ಅದರೇ ಆದಂಥ ಶಕ್ತಿ ಸಿಗ್ತಕ್ಕಂಥದ್ದಿರುತ್ತೆ. ಎಸ್ಪೆಷಲಿ ನಾವು ಯಾಕಪ್ಪ ಇಷ್ಟೊಂದು ನಿಮಗೆ ಇದರ ಮಹತ್ವವನ್ನು ಕೊಡ್ತಿದ್ದೀವಿ ಅಂದಾಗ, ನಮ್ಮ ಒಂದು ಟೀಮ್ ಇರತಕ್ಕಂಥದ್ದು ಇದಕ್ಕೆ ವಿಶೇಷವಾಗಿ ಪೂಜಾ ಪುನಸ್ಕಾರಗಳು, ಹಾಗೆ ಅದಕ್ಕೆ ಆ ಶಕ್ತಿಯನ್ನು ತುಂಬಿ ನೀವು ಆರ್ಡರ್ ಮಾಡಿದಕ್ಕೆ ಖಂಡಿತ ನಾವು ಕೊಡಲಿಕ್ಕಾಗಲ್ಲ. ಒಂದು ವಿಚಾರ, ಯಾಕೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನಿಮ್ಮ ಹೆಸರಲ್ಲಿ ಆಗಬೇಕಾಗ್ತದೆ, ಪೂಜಾ ಪುನಸ್ಕಾರಗಳು ಆಗಬೇಕಾಗ್ತದೆ, ನಿಮ್ಮ ರಾಶಿ ತತ್ವದ ಅನುದಾರವಾಗಿ ಅನುವಾರವಾಗಿ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ನೀವು ಮಾಡ ಕೂಡಲೇ ನಾವು ಕೊಡಲಿಕ್ಕೆ ತಯಾರಾಗೋದಿಲ್ಲ. ಇದಕ್ಕೆ ಒಂದು ಸಣ್ಣ ಪ್ರೋಸೆಸ್ ಇರ್ತಕ್ಕಂಥದ್ದು ಇರ್ತದೆ, ಅದರ ಅನುಗುಣವಾಗಿ ನಾವು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ವಿಶೇಷವಾಗಿ ನೋಡಿ, ಮಹಿಳೆಯರಿಗೆ ಅಂತ ನೋಡ್ತೀವಿ. ಮಹಿಳೆಯರಿಗೆ ಕಂಕಣ ಭಾಗ್ಯ ಆಗ್ತಿಲ್ಲ, ಆರೋಗ್ಯದಲ್ಲಿ ಅಡೆತಡೆ, ಮತ್ತೊಂದು ಮೆನೋಪಾಸು ಸಮಸ್ಯೆಗಳು ಕೆಲವೊಂದು ಆಗ್ತಾ ಇದೆ ಅಂದಾಗ ಮ್ಯಾಕ್ಸಿಮಮ್ ಏಯ್ಟ್ ಅವ್ರಿಗೋಸ್ಕರ ವಿಶೇಷವಾಗಿ ಈ ಸಿಕ್ಸ್ ಎಮ್ ಎಮ್ ಸಣ್ಣ ಅವ್ರಿಗೆ ತಕ್ಕನಾಗಿ, ಅಂದರೆ ನಾವು ಮಹಿಳೆಯರಿಗೆ ಸರಿ ಅವರ ಶರೀರಕ್ಕೆ ಮತ್ತು ಶಾರೀರಕ್ಕೆ ತಕ್ಕನಾಗಿ ಈ ಒಂದು ಆರ್ ಎಮ್ ಎಮ್ ಕರುಂಗುಲಿ ಮಾಲವನ್ನು ಕೊಡ್ತಾ ಇದ್ದೇವೆ. ಹಾಗೆ ಪುರುಷರ ವಿಚಾರಕ್ಕೆ ಬಂದಾಗ ಪುರುಷರ ವಿಚಾರಕ್ಕೆ ಏಯ್ಟ್ ಎಮ್ ಎಮ್ ಕರುಂಗುಲಿ ಮಾಲವನ್ನು ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆ ಒಂದು ಬ್ರಾಸ್ಲೈಟ್ ಕೂಡ ಫ್ರೀ ಇರ್ತಕ್ಕಂಥದ್ದು ಇರ್ತದೆ. ನೀವು ಯಾವುದೇ ಖರೀದಿ ಮಾಡಿ ಎಲ್ಲದಕ್ಕೂ ಒಂದೇ ಬೆಲೆ, ಕೇವಲ ಸಾವಿರದ ನೂರು. ಯಾವುದೇ ಆದಂಥ ಪೋಸ್ಟಲ್ ಚಾರ್ಜಸ್ ಇರಲ್ಲ, ಪೂಜಾ ಪುರಸ್ಕಾರ ಚಾರ್ಜಸ್ ಇರಲ್ಲ. ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಭಾಳ ವಿಶೇಷವಾಗಿ ನಮ್ಮ ತಂಡ ನೋಡಿ, ಕೆಳಗಿನ ನಂಬರ್ ಬೇರೆ ನಂಬರಿಂದ ಬಂದರೆ ಖಂಡಿತ ಅದಕ್ಕೆ ನಾವು ಜವಾಬ್ದಾರರಲ್ಲ. ಇಲ್ಲಿ ನಾನು ತೋರಿಸ್ತಕ್ಕಂಥ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಏಳು ಮೂರು ನಾಲ್ಕು ಒಂಬತ್ತು ಎರಡು ಎಂಟು ಏಳು ಒಂದು ಎರಡು ಒಂದು ಈ ಕೆಳಗಿನ ನಂಬರ್ಗೆ ಈ ಕಡೆಯಿಂದ ಡಯಲ್ ಮಾಡಿ ರಿಜಿಸ್ಟರ್ ಮಾಡಿದ್ರೆ ಮಾತ್ರ. ಅನ್ಯತಃ ಬೇರೆ ಕಾಲಿಂದ ಬಂದಿದೆ, ಬೇರೆ ಕರೆಗಳು ತಗೊಂಡ್ರು ಗುರುಗಳೇ, ನಾವು ಜವಾಬ್ದಾರರಲ್ಲ. ನಾವು ಯಾಕೆಂದರೆ ಇದರ ಶಕ್ತಿಗೆ ಅನುಗುಣವಾಗಿ ನಾವು ಮಾಡಿರ್ತೇವೆ. ಅನೇಕ ರೀತಿಯಲ್ಲಿ ಕೇವಲ ನೀವು ಕರ್ರಿಗೆ ಬಂದಿದೆ ಅಂದಕ್ಕೆ ಕರುಂಗುಲಿ ಮಾಲ ಆಗೋದಿಲ್ಲ. ಸುಮ್ಮನೆ ಫೇಕ್ ಮಾಡಿರ್ತಾರೆ, ಯಾವುದೋ ಮರಗಳಿಂದ ತಗೊಂಬಂದಿರ್ತಾರೆ. ಜಾಲಿ ಮರನೂ ಕೂಡ ಇದೇ ಥರ ಬರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಮಣಿಗಳು ಕೂಡ ಇದೇ ಥರ ಸಿಗ್ತಕ್ಕಂಥದ್ದು ಇರುತ್ತೆ. ನಮ್ಮಲ್ಲಿ ನೀವು ಟೆಸ್ಟ್ ಮಾಡಿ ತಗೋಬೋದು, ಖಂಡಿತವಾಗಿ ಟ್ರಸ್ಟ್ ಇಡ್ತಕ್ಕಂಥ ಸಾಧ್ಯತೆಗಳು ನೀವು ಮಾಡ್ಬೋದು. ಮ್ಯಾಕ್ಸಿಮಮ್ ನಿಮಗೆ ಎಷ್ಟು ಅನುಕೂಲವಾಗಿ ನಾವು ಮಾಡಬೇಕೋ ಅಷ್ಟು ಅನುಕೂಲ ನಮ್ಮ ಕಡೆಯಿಂದ, ನಮ್ಮ ತಂಡದ ಕಡೆಯಿಂದ ನಿಮಗೆ ತಲುಸ್ತೀವಿ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, seven three four nine two eight seven one two one ಈ ನಂಬರಿಂದ ಈ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ. ಆದಷ್ಟು ಖರೀದಿ ಮಾಡಿ, ನಿಮ್ಮ ಸಮಸ್ಯೆಗಳಿಗೆ ಒಂದು ಸಾಂತ್ವನ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.